ಮಹಿಳೆಯೊಬ್ಬರು ಆಟೋದಲ್ಲಿ ಮರೆತು ಹೋದ ಬಾಕ್ಸ್ ಅನ್ನು ಅವರಿಗೆ ಹಿಂತಿರುಗಿಸಿದ್ದಾರೆ. ಈ ಬಾಕ್ಸ್ನಲ್ಲಿ ಬೆಲೆ ಬಾಳುವ 4 ಚಿನ್ನದ ಉಂಗುರಗಳು ಇತ್ತು. ಆಟೋ ಚಾಲಕರ ಪ್ರಾಮಾಣಿಕತೆ ಬಗ್ಗೆ ಸದಾ ಅಪಸ್ವರ ಎತ್ತುವವರ ಬಾಯಿ ಮುಚ್ಚುವಂತಾಗಿದೆ ಈ ಒಂದು ಪ್ರಕರಣ. ಇದೇ ರೀತಿಯಲ್ಲಿ ಹಲವು ಆಟೋ ಚಾಲಕರು ಮರೆತು ಹೋದ ವಸ್ತುಗಳನ್ನು ಸಂಬಂಧಪಟ್ಟವರಿಗೆ ಹಾಗೂ ಪೊಲೀಸ್ ಠಾಣೆಯಲ್ಲಿ ಹಿಂತಿರುಗಿಸಿದ್ದಾರೆ.
ನಮಸ್ಕಾರ. BR Ambedkar auto ಚಾಲಕರಿಗೆ ಎಲ್ಲರಿಗೆ, ರಾಜು ಸರ್ ಅವ್ರಿಗೆ. ಯಾರೋ ಕಸ್ಟಮರು ಇದು ಬಾಕ್ಸ್ ಬಿಟ್ಬಿಟ್ಟು ಹೋಗಿದ್ದಾರೆ ಗಾಡಿನಲ್ಲಿ, ಕಾಲ್ ಮಾಡಿದ್ದಾರೆ. ತಿರ್ಗಾ ರಿಟರ್ನ್ ಬಂದಿದ್ದೀನಿ ಇಲ್ಲಿ. ಅವ್ರಿಗೆ ಏನು ಬಾಕ್ಸ್ನಲ್ಲಿ ಗೋಲ್ಡ್ ಐತೆ ಅಂತ ಹೇಳಿದ್ರು ಅವರು. ಚೆಕ್ ಮಾಡಿಸ್ಕೊಂತೀನಿ. 4 ಗೋಲ್ಡ್ ರಿಂಗು ಐತೆ ಕಸ್ಟಮರ್ದು. 4 ಗೋಲ್ಡ್ ರಿಂಗ್ ಐತೆ ಕಸ್ಟಮರ್ದು. ಒಂದು ಕನ್ನಡಿ, ಯಾವುದೋ ಟ್ಯಾಬ್ಲೆಟ್ಸ್. ರಿಟರ್ನ್ ಬರ್ತಾ ಇದ್ದಾರೆ ಕಸ್ಟಮರು. ರಿಟರ್ನ್ ಬಂದಿದ್ದೀನಿ, ಅವ್ರಿಗೆ ಕೊಡ್ತಾ ಇದ್ದೀನಿ. ನೋಡ್ಕೊಳ್ಳಿ, ಕಸ್ಟಮರ್ ಬಂದರೆ ವಿಡಿಯೋ ಮಾಡ್ತೀನಿ. ಕಸ್ಟಮರು ಬರ್ತಾ ಇದ್ದಾರೆ. 4 ಗೋಲ್ಡ್ ರಿಂಗ್ ಐತಲ್ವಾ ಮೇಡಮ್, ಅದರಾಗ ಚೆಕ್ ಮಾಡ್ಕೊಳ್ಳಿ ಒಂದ್ಸಲಿ.
ನಾನು ಮರ್ತೋಗ್ಬಿಟ್ಟು ಟೆನ್ಷನಲ್ಲಿ ಹೋಗ್ಬಿಟ್ಟು.
ನಮಗೆ ಅದೆಲ್ಲ ಏನೂ ಇಲ್ಲ ಮೇಡಮ್, ನಾವೆಲ್ಲ ತಿಂದರೆ ಅದು ನಮಗೆ ಅದು ಥರ ಅದು.
ಗೊತ್ತು ಗೊತ್ತು.
4 ಐತೆ ನೋಡ್ಕೊಳ್ಳಿ ಮೇಡಮ್. ನಾನು ಚೆಕ್ ಮಾಡಿ ವಿಡಿಯೋ ಮಾಡಿದ್ದೀನಿ, ಯಾಕೆಂದರೆ ನಾವು BR doctor Ambedkar ಸಂಘನಲ್ಲಿ ಇರೋದು ನಾವು.
ಆಯಿತು ಸರ್. ಓಕೆ, ತುಂಬ thanks.
ಹಾಂ, ಅದಕ್ಕೆ ಸ್ವಲ್ಪ ಇಲ್ದಾಗ ಹೇಳ್ಬಿಡಿ gold ring ಸಿಕ್ಕೈತೆ ಅಂತ.
ಹ್ಞೂ, okay, thank you so much. ಸಿಕ್ತು sir gold ring. Thank you so much.
Okay, ಕೊಟ್ಟಿದ್ದೀನಿ ಅವ್ರದ್ದು ಐಟಮ್ ಅವ್ರಿಗೆ. ಓಕೆ,
Thank you.
ಎಲ್ಲ ಅವ್ರಿಗೆ ಧನ್ಯವಾದ ಅಂತ ಹೇಳ್ಬಿಡಿ.
ಏನು ಸರ್, ಏನು ಸರ್, ಅಷ್ಟು ಕನ್ನಡ ಬರಲ್ಲ ನನಗೆ.
ಡಾಕ್ಟರ್ BR Ambedkar ಸಂಘಟನೆ ಅವ್ರಿಗೆ ಧನ್ಯವಾದ ಅಂತ ಹೇಳ್ಬಿಡಿ.
Okay, doctor BR Ambedkar
ಸಂಘಟನೆ ಅವ್ರಿಗೆ.
ಸಂಘನೆ ಅವ್ರಿಗೆ ಧನ್ಯವಾದ. Thank you.